ಕರುನಾಡಿಗೆ ನಮಸ್ಕಾರ. ಸಿರಿಗನ್ನಡಂ ಗೆಲ್ಗೆ. KSET 2025 ಪತ್ರಿಕೆ 1, unit 4, communication. ಇದರಲ್ಲಿ ಬರುವ ಇಂಪಾರ್ಟೆಂಟ್ ಕ್ವಶನ್ಸ್ಗಳನ್ನು ನಾವು ಪ್ರಾಕ್ಟೀಸ್ ಉದ್ದೇಶಕ್ಕಾಗಿ ನಿಮ್ಮೆದುರಿಗೆ ಫಾಸ್ಟ್ ರಿವಿಷನನ್ನು ತೆಗೆದುಕೊಳ್ಳುತ್ತಿದ್ದೇನೆ. ಇಲ್ಲಿ ನಾನು ಎಕ್ಸ್ಪ್ಲನೇಷನ್ ಮಾಡುತ್ತಾ ಕೊಡುವುದಿಲ್ಲ. ಆಲ್ರೆಡಿ ನೀವು ನಾನು ಬರೆದಿರುವ ಥಿಯರಿ ಬುಕ್ಕನ್ನು ಓದಿದ್ದೀರಿ ಎಂದು ನಾನು ತಿಳಿದಿದ್ದೇನೆ, ಅಥವಾ ಆ ಕನ್ಸೆಪ್ಟ್ ಏನಿದೆ ಅನ್ನೋದು ನಿಮಗೆ ಗೊತ್ತಿದೆ. ಅಲ್ಲೇ ಚಾರ್ಜಿಂಗ್ ಹಚ್ಚವ, ಈ ಕಡ್ತ ಚಾರ್ಜಿಂಗ್ ಹಚ್ಚಮ್ಮ, ಹಚ್ಚಿ ಮನೆಗೆ ಹೋರಿ. ತಿತ್ತ ಚಾರ್ಜಿಂಗ್ ಇಲ್ಲ. ಹಾಂ, unit 4. ಈ ಯೂನಿಟ್ದಲ್ಲಿ ಟೋಟಲ್ ಎಷ್ಟು ಕ್ವಶನ್ ಅದಾವ ನೋಡ್ರಿ. 300 ಕ್ವಶನ್ ಇದೆ, 303. ಇವೆಲ್ಲ ಕ್ವಶನ್ ಒಂದು ಬಾರಿ ಓದಿ ರಿವಿಷನ್ ಮಾಡಲೇಬೇಕು. ಪರೀಕ್ಷೆ ಹೋಗೋಕ್ಕಿಂತ ಮುಂಚೆ ಈ ಎಲ್ಲ ಪ್ರಶ್ನೆಗಳು ನಿಮ್ಮ ಕಣ್ಣಿನ ಎದುರಿಂದ ಹಾಯ್ದು ಹೋಗಿರಬೇಕು. ತಂಡದೊಳಗಿನ ಸಂವಹನವನ್ನು ಏನೆಂದು ಕರೆಯುತ್ತಾರೆ? ತಂಡದೊಳಗಿದ್ರೆ ಗ್ರೂಪ್ ಅಂತೇಳಿ ಕರಿತೀವಿ. ಗುಂಪು ಸಂಪರ್ಕ, ಗ್ರೂಪ್ ಕಮ್ಯುನಿಕೇಶನ್. ಸಾಮಾಜಿಕ ಮಾಧ್ಯಮದ ಸಂವಹನ ಯಾವುದು? ಸಾಮಾಜಿಕ ಮಾಧ್ಯಮದ ಸಂವಹನ ಅಥವಾ ಅದಕ್ಕೆ ಏನೆಂದು ಕರೆಯುತ್ತಾರೆ? ಬಹುಜನ ಸಂಪರ್ಕ. ಶಾಲೆಯಲ್ಲಿ ಶಿಕ್ಷಕರ ನಡುವೆ ನಡೆಯುವ ಸಂವಹನ, ಇದಕ್ಕೆ ಏನೆಂದು ಕರೆಯುತ್ತಾರೆ? ಆಂತರಿಕ ಸಂಪರ್ಕ. ಕಚೇರಿಯಲ್ಲಿ, ಒಂದು ಆಫೀಸ್ನಲ್ಲಿ ಮೇಲಾಧಿಕಾರಿಯೊಂದಿಗೆ ಸಂಭಾಷಣೆ ನಡೆಸುವುದಕ್ಕೆ ಏನೆಂದು ಕರೆಯುತ್ತಾರೆ? ಒಂದು ಆಫೀಸ್ದೊಳಗೆ ಮೇಲಿನ ಅಧಿಕಾರಿ ಜೊತೆಗೆ ನಾವು ಕಮ್ಯುನಿಕೇಷನ್ ಮಾಡಿದರೆ ಅದು ವೈಯಕ್ತಿಕ ಸಂಪರ್ಕ. ಸಂಸ್ಥೆಯಿಂದ ಹೊರಗಿನ ಜನರೊಂದಿಗೆ ನಡೆಯುವ ಸಂಪರ್ಕ. ನಾವು ಒಂದು ಸಂಸ್ಥೆದೊಳಗಿದ್ದೀವಿ, ಇನ್ನೊಂದು ಸಂಸ್ಥೆಯ ಅಥವಾ ಸಂಸ್ಥೆಯ ಹೊರಗಿನ ಜನರೊಂದಿಗೆ ನಾವು ಮಾತನಾಡಿದರೆ ಅದು ಯಾವ ಕಮ್ಯುನಿಕೇಷನ್? ಅದಕ್ಕೇನಂತಾರೆ? ಎಕ್ಸ್ಟರ್ನಲ್ ಕಮ್ಯುನಿಕೇಷನ್, ಬಾಹ್ಯ ಸಂಪರ್ಕ ಅಂತ ಕರೀತಾರೆ. ಸನ್ನೆ, ಹಾವಭಾವ, ಜೆಸ್ಚರ್ ಮೂಲಕ ಸಂದೇಶ ನೀಡುವುದು, ಇದಕ್ಕೆ ಏನೆಂದು ಕರೆಯುತ್ತಾರೆ? Non verbal communication, C. ಸ್ನೇಹಿತರ ನಡುವೆ ನಡೆಯುವ ಸಂವಹನಕ್ಕೆ ಏನೆಂದು ಕರೆಯುತ್ತಾರೆ? ಅದಕ್ಕೆ ವೈಯಕ್ತಿಕ ಸಂಪರ್ಕ, ಬಿ. ಪತ್ರಿಕೆ ಯಾವ ಸಂವಹನಕ್ಕೆ ಸೇರಿದುದು? ಪತ್ರಿಕೆ ಅಂದರೆ ನ್ಯೂಸ್ ಪೇಪರ್, ಇದು ಮಾಸ್ ಕಮ್ಯುನಿಕೇಷನ್, ಬಹುಜನ ಸಂಪರ್ಕ, ಸಿ ಆಪ್ಷನ್. ಆಂತರಿಕ ಸಂವಹನದ ಉದ್ದೇಶ ಯಾವುದು? ಇಂಟರ್ನಲ್ ಕಮ್ಯುನಿಕೇಷನ್ದ ಉದ್ದೇಶ ಯಾವುದು? ಎ, ಸಂಸ್ಥೆಯ ಒಳಗಿನ ಮಾಹಿತಿಯ ವಿನಿಮಯ. ಬಾಹ್ಯ ಸಂಪರ್ಕದ ಉದ್ದೇಶ ಏನು?
ಸಂಸ್ಥೆಯ ಹೊರಗಿನ ಜನರಿಗೆ ಮಾಹಿತಿ ನೀಡುವುದು, ಸಿ ಆಪ್ಷನ್. ಬಹುಜನ ಮಾಧ್ಯಮ ಎಂದರೆ ಏನು? ಮಾಸ್ ಕಮ್ಯುನಿಕೇಷನ್ ಎಂದರೆ ಏನು? ಬಹುಜನರಿಗೆ ಮಾಹಿತಿ ನೀಡುವ ವ್ಯವಸ್ಥೆಗೆ ಬಹುಜನ ಮಾಧ್ಯಮ. ಕೆಳಗಿನವುಗಳಲ್ಲಿ ಬಹುಜನ ಮಾಧ್ಯಮದ ಉದಾಹರಣೆ ಯಾವುದು? ನಂದೇನು ತ್ರಾಸ ಆತ ನಿಂಗೆ?
ಏ, ಇಲ್ಲ.
ಅದೇ ಅಂದಪ್ಪ.
ಅಜಿಬಾತ್.
ಇಲ್ಲ, ಯಾಕಂದ್ರೆ ಈ ಮಹತ್ವದ ಬರ್ಲಿಕ್ಕೆ.
ನಾಲ್ಕು ಲಕ್ಷ ಕೊಡಲ್ಲ.
ಹಾಂ.
ಲಕ್ಷಣ ಕೊಡಲ್ಲ.
ಕೆಳಗಿನವುಗಳಲ್ಲಿ ಬಹುಜನ ಮಾಧ್ಯಮದ ಉದಾಹರಣೆ ಯಾವುದು? ಬಿ, ಪತ್ರಿಕೆ. ಟಿವಿ ಯಾವ ಮಾಧ್ಯಮಕ್ಕೆ ಸೇರಿದೆ? ಟಿವಿ ಇದು ಬಹುಜನ ಮಾಧ್ಯಮ. ನೀವು ಅನ್ಬೋದು, ಸರ್ ಇಷ್ಟು ಸಿಂಪಲ್ ಕ್ವಶನ್ ಪರೀಕ್ಷೆದೊಳಗೆ ಕೇಳ್ತಾನೇನ್ರಿ ಅಣ್ಣ? ಮೊದಲಿಗೆ ನೀವು ಈ ಸಿಂಪಲ್ ಸಿಂಪಲ್ ಕನ್ಸೆಪ್ಟನ್ನು ಅರ್ಥ ಮಾಡ್ಕೊಂಡ್ರೆ ಹಾರ್ಡ್ ಕ್ವಶನ್ ಬಿಡಿಸೋದು ಬರ್ತೈತಿ. ಓಕೆ, ಆ ಒಂದು ಉದ್ದೇಶದಿಂದ ಈ ಬುಕ್ಕದಲ್ಲಿ ಕೇವಲ ಸಿಂಪಲ್ ಕ್ವಶನ್ಗಳನ್ನು ಮಾತ್ರ ಬರೆದಿದ್ದೇನೆ. ಸಮಾಜದ ಮೇಲೆ ಬಹುಜನ ಮಾಧ್ಯಮದ ಪರಿಣಾಮ ಯಾವುದು? ಮಾಸ್ ಕಮ್ಯುನಿಕೇಷನ್ ಇಫೆಕ್ಟ್ ಜನರ ಮೇಲೆ ಹೇಗೆ ಆಗುತ್ತದೆ? ಜ್ಞಾನ ವೃದ್ಧಿ, ಜನರ ಜ್ಞಾನ ಹೆಚ್ಚಾಗುತ್ತದೆ. ರೇಡಿಯೋ ಏನು ಮಾಡುತ್ತದೆ? ರೇಡಿಯೋದ ಕೆಲಸ ಏನು? ಧ್ವನಿಯ ಮೂಲಕ ಮಾಹಿತಿ ನೀಡುತ್ತದೆ. ಬಹುಜನ ಮಾಧ್ಯಮದ ಮುಖ್ಯ ಉದ್ದೇಶ ಏನು? ಮಾಸ್ ಕಮ್ಯುನಿಕೇಷನ್ದ ಮುಖ್ಯ ಉದ್ದೇಶ ಏನ್ರಿ? ಸಮಾಜದಲ್ಲಿ ಮಾಹಿತಿ ಹರಡುವುದು. ಬಹುಜನ ಮಾಧ್ಯಮದ ಮೂಲಕ ಸಾಧ್ಯವಾಗುವುದು ಏನು? ಬಹುಜನ ಮಾಸ್ ಕಮ್ಯುನಿಕೇಷನ್ದಿಂದ ವ್ಯಾಪಕ ಸಂಪರ್ಕ, ಬಹಳ ದೂರ ದೂರದವರೆಗೆ ನಾವು ಕಮ್ಯುನಿಕೇಷನ್ ಮಾಡ್ಬೋದು, ಕನೆಕ್ಟ್ ಮಾಡಲು ಬರುತ್ತದೆ. ಬಹುಜನ ಮಾಧ್ಯಮದ ಉದಾಹರಣೆಗೆ ಅಲ್ಲದು ಯಾವುದು? ಇದು ಬಹುಜನ ಮಾಸ್ ಕಮ್ಯುನಿಕೇಷನ್ ಅಲ್ಲ ಯಾವುದು? ದೂರವಾಣಿ ಕರೆ, ಮೊಬೈಲ್. ಮೊಬೈಲ್ ಒಳಗೆ ನಾವು ಒಬ್ರಿಗೊಬ್ಬರೇ ಮಾತಾಡ್ತೀವಿ, ಇಬ್ಬರೇ ಜನ. ಟಿವಿ ಹಾಗಲ್ಲ, ಪತ್ರಿಕೆ ಹಾಗಲ್ಲ, ರೇಡಿಯೋ ಹಾಗಲ್ಲ, ಸಾವಿರಾರು ಜನ ಅದನ್ನು ಬಳಕೆ ಮಾಡ್ತಾರೆ. 69, ಬಹುಜನ ಮಾಧ್ಯಮದ ಸಾಮಾನ್ಯ ಲಕ್ಷಣ ಯಾವುದು? ಸಿ, ಬಹುಜನರಿಗೆ ಸಾಗುವ ಮಾಹಿತಿ. ಸಾಮಾಜಿಕ ಜವಾಬ್ದಾರಿಯ ಬಗ್ಗೆ ಅರಿವು ಮೂಡಿಸಲು ಯಾವುದು ಸಹಕಾರಿ? ಬಹುಜನ ಮಾಧ್ಯಮ. ಬಹುಜನ ಮಾಧ್ಯಮದಿಂದ ಸಾಧ್ಯವಾಗುವುದು ಏನು? ಮಾಹಿತಿಯ ವಿನಿಮಯ. ಸಾಮಾಜಿಕ ಬದಲಾವಣೆಗಳಿಗೆ ಕಾರಣವಾಗುವುದು ಏನು? ಬಹುಜನ ಮಾಧ್ಯಮ. ಸಮಾಜದೊಳಗೆ ಸಮಾಜ ಪರಿವರ್ತನೆ ಮಾಡಬೇಕಾದ್ರೆ ಏನು ಮಾಡಿರ್ಬೇಕು? ಮಾಸ್ ಕಮ್ಯುನಿಕೇಷನನ್ನು ಹೆಚ್ಚಿನ ಪ್ರಮಾಣದಲ್ಲಿ ಉಪಯೋಗ ಮಾಡಬೇಕು. ಈಗ ಸ್ವಾತಂತ್ರ್ಯ ಚಳವಳಿ ಸಮಯದಲ್ಲಿ ಮಹಾತ್ಮ ಗಾಂಧೀಜಿ ಆಗಲಿ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಲಿ, ಅಥವಾ ಲೋಕಮಾನ್ಯ ಟಿಳಕ ಆಗಲಿ, ಇವೆಲ್ಲ ಬಹುಜನ ಮಾಧ್ಯಮನ ಉಪಯೋಗ ಮಾಡಿ ಜನರ ಹತ್ರ ದೇಶಾಭಿಮಾನದ ಬಗ್ಗೆ ಮಾಹಿತಿಯನ್ನು ಹಬ್ಬಿಸಿ ಅವರಿಗೆ ದೇಶಾಭಿಮಾನವನ್ನು ಬೆಳವಣಿಗೆ ಸಲುವಾಗಿ ಕೆಲಸ ಮಾಡಿದವರು. ಪತ್ರಿಕೆ ಮೂಲಕ ಸಮಾಜದಲ್ಲಿ ಏನಾಗುತ್ತದೆ? ಮಾಹಿತಿಯ ಹರಿವು, ಮಾಹಿತಿ ಸ್ಪ್ರೆಡ್ ಆಗುತ್ತದೆ, ಇನ್ಫಾರ್ಮೇಷನ್. 74. ಬಹುಜನ ಮಾಧ್ಯಮದ ನಿಯಂತ್ರಣ ಮಾಡಲು ಬೇಕಾದುದು ಏನು? ಜವಾಬ್ದಾರಿ ಮತ್ತು ನೈತಿಕತೆ. ಎಸ್. ಇಲೆಕ್ಟ್ರಾನಿಕ್ ಮಾಧ್ಯಮ ಎಂದರೆ ಏನು? ಇಲೆಕ್ಟ್ರಾನಿಕ್ ಟಿವಿ ಮತ್ತು ರೇಡಿಯೋ ಇವು ಇಲೆಕ್ಟ್ರಾನಿಕ್ ಮಾಧ್ಯಮಗಳಾಗಿವೆ. Thank you, ನಮಸ್ತೆ.